ಏನು ಮಾಡಲ್ಲ ಬಿಡು.
ಹಲೋ ಗೌರಂಗಣ, ಗೌರಂಗಣ, ಇಲ್ಲಿ ಉಪ್ಲಿಕ್ನಳ್ಳಿ ತವಿದ್ದೀನಿ.
ಹೆಂಗ ಕರಿಕೆ. ತಬ್ಲಿ ಮಗ.
ಇಲ್ಲಿ ಒಂದು ಟಿ ಸಿ ಯಾರೋ ಹಿಂದೆ ಮೂರು ವರ್ಷದಿಂದ ಗಾ ಗಾಡೀಲಿ ಗುದ್ಕೊಂಡೋಗಿ ಇದು ತೆಗೆದು ಬಿಟ್ಟಿದ್ರಂತ ಅವಾಗ ಟ್ರಾನ್ಸ್ಫಾರ್ಮರ್ನ. ಮತ್ತೆ ಅವಾಗಿಂದ ಇಟ್ಟಿಲ್ವಂತೆ ಹಿಂದೆ ಇವರು. ನಾಳೆ ಉಪ್ಲಿಕ್ನಳ್ಳಿ ಹತ್ರ ಇಲ್ಲಿ ಹೇಳ್ತೀನಿ ನಾನು ಯಾರಿಗಾರು. ಇಲ್ಲೇ ಟಿ ಸಿ ಹತ್ರನೇ ಇದ್ದೀನಿ ನಾನು. ಆ ಪೆಟ್ಟಿಗೆ ಇದನ್ನ ಅಲ್ಲಿಗೊಂದು ಇಡಬೇಕು. ಯಾರಿಗಾರು ನಿಮ್ಮ ನಿಮಗೆ ಫೋನ್ ಮಾಡಕ್ಕೆ ಹೇಳ್ತೀನಿ ಬೆಳಗ್ಗೆ.
ಹ್ಞೂ.
ಹುಳಿಯಾರಿಂದ ಹೋಗ್ಬೇಕು. ಎಷ್ಟೊತ್ತಿಗೆ ಫೋನ್ ಮಾಡಕ್ಕೆ ಹೇಳಿ ಈರಣ್ಣಂಗೆ ಯಾರಿಗಾರು ಹೇಳ್ತೀನಿ ನಾನು.
ಹ್ಞೂ,
ಅಲ್ಲ, ನೀವು ನೋಡಕ್ಕೆ ಇಲ್ಲಿ ಸ್ಥಳ ತೋರ್ಸೋರು ಒಬ್ರು ಬೇಕಲ್ಲ, ಅದಕ್ಕೆ
ಮನೆ ಐತೆ ಸರ್, ಮನೆ.
ಹತ್ತು ಗಂಟೆ ಹಂಗೆ ನಿಮಗೆ ಫೋನ್ ಮಾಡಕ್ಕೆ ಹೇಳ್ತೀನಿ ಈರಣ್ಣನ. ಸರಿನಾ? ಸರಿ ಸರಿ, ಓಕೆ. ಅವ್ರ ನಂಬರ್ ಐತಾ? ಗೌರಂಗಪ್ಪನ ನಂಬರ್ ಐತಾ? ಹಾಂ, ತಗ ಇಲ್ಲಿ ಫಾ ಆಮೇಲೆ ಬಾ ಇಲ್ಲಿ, ಅಲ್ಲಿ ಹಿಡ್ಕ ಫೋನ್ ನಂಬರ್ ಮಾಡಿಸ್ಕೊಡ್ತೀನಿ ಬಿಡೋಣ, ಹಾಕ್ಸ್ಕೊಡ್ತೀನಿ, ಖಂಡಿತ ಮಾಡಿಸ್ಕೊಡ್ತೀನಿ. ಗೊತ್ತಿರಲಿಲ್ಲ, ಹೇಳಲಿಲ್ಲ ನೀವು. ಇವಾಗ ಹೇಳಿದ್ರೆ ಖಂಡಿತ ಈಗ ಮಾಡಿಸ್ಕೊಡ್ತೀನಿ ಶ್ರೀಗಳು.
ಮಾಮೂಲಿ ಜನಕಾಶ.
ಖಂಡಿತ ಮಾಡಿಸ್ ಮಾಡಿಸ್ಕೊಡ್ತೀನಿ, ಖಂಡಿತ ಮಾಡಿಸ್ಕೊಡ್ತೀನಿ. ಚೆನ್ನಾಗಿದೆ ಅಕ್ಕ, ಚೆನ್ನಾಗಿ ಚೆನ್ನಾಗಿದೆವಾ? ರೋಡಿಂದು ಹಾಗೆ.